ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿ ನಮಸ್ಕಾರ ಸಲ್ಲಿಸ್ತಾರೆ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಖಾಸಗಿ ವಿದ್ಯಾಸಂಸ್ಥೆಗಳ ಸಾಲಿನಲ್ಲಿ ಅತ್ಯಂತ ಆದರ್ಶಮಯವಾದಂಥ ಇತಿಹಾಸವನ್ನು ಹೊಂದಿರುವಂಥ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯ ಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಶಾಂತಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಕಲೆ, ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜುಗಳ ಮೂಲಕ ಗ್ರಾಮಾಂತರ ಪ್ರದೇಶದ ರೈತರ ಮಕ್ಕಳು ಕೂಡ ಎಲ್ಲ ರೀತಿಯ ಶಿಕ್ಷಣವನ್ನು ಪಡ್ಕೋಬೇಕು ಅನ್ನೋ ಒಂದು ಸದುದ್ದೇಶದ ಸಂಕಲ್ಪದೊಂದಿಗೆ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿದಂಥ ಮಾಜಿ ಶಾಸಕರು ದಿವಂಗತರಾದಂಥ ನಾಗೇಗೌಡರಿಗೆ, ಹಾಗೆ ಅವರ ಕೆಲಸವನ್ನು ಮುಂದುವರಿಸ್ತಾ ಇರುವಂಥ ಶ್ರೀಮತಿ ನಾಗಮಣಿ ನಾಗೇಗೌಡರಿಗೆ ಹಾಗೂ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಕೆಂಪಯ್ಯನವರಿಗೆ ಮತ್ತು ಎಲ್ರಿಗೂ ಕೂಡ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ನಿಮಗೆಲ್ಲ ಗೊತ್ತಿದೆ, ಈಗ ಆ ಕಾಲವನ್ನು ಹೋಲಿಕೆ ಮಾಡಿಕೊಂಡ್ರೆ ನಮಗೆ ಒಂದಿಷ್ಟು ಉಡಾಫೆಯ ಭಾವನೆ ಕೂಡ ಬರಬಹುದು. ಈಗೇನಪ್ಪ, ದಾರಿಯುದ್ದಕ್ಕೂ ಕಾಲೇಜುಗಳಿವೆ, ದಾರಿಯುದ್ದಕ್ಕೂ ಶಿಕ್ಷಣ ಸಿಗುತ್ತೆ ಅಂತ ಅನ್ಕೋಬಹುದು. ಇವತ್ತು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ಈ ಸಮಾರಂಭದ ಅಧ್ಯಕ್ಷತೆ ಪುಟ್ಟಸ್ವಾಮಿ ಅವರು, ಅವ್ರ ಬಗ್ಗೆ ಪ್ರೊಫೆಸರ್ ಜಗನ್ನಾಥ್ ಅವರು ಬಹಳ ಅಮೂಲ್ಯವಾದಂಥ ಮಾಹಿತಿ ನೀಡಿದರು. ಪಿತಾಮಹ ಅಂದ್ರು ನೋಡಿ, ಫಾದರ್ ಆಫ್ ಕಾಮರ್ಸ್ ಡಿಪಾರ್ಟ್ಮೆಂಟ್, ವಾಣಿಜ್ಯ ವಿಭಾಗದ ಪಿತಾಮಹರಾಗಿದ್ದರು. ಈ ಭಾಗದಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಶಿಕ್ಷಣ ಕೊಡಲಿಕ್ಕೆ ಕಾರಣಕರ್ತರಾದರು ಅಂತ ಅವರು ಹಿರಿಯರಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಹಾಗೆ ಬಹಳ ಗಂಭೀರವಾಗಿ ನಾನು ಅವಲೋಕನ ಮಾಡ್ತಾ ಇದ್ದೆ. ಈ ಎಲ್ಲರೂ ಕೂಡ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಗುರುಗಳಿಗೆ ವಂದನೆಯನ್ನು ಸಲ್ಲಿಸುವಂಥದ್ದು, ಅಭಿನಂದನೆಯನ್ನು ಸಲ್ಲಿಸುವಂಥದ್ದು ಬಹಳ ಅಪರೂಪದ ಸಂಗತಿಯಾಗಿದೆ. ನಮಗೆ ತಿಳಿದಿರುವ ಹಾಗೆ ಬಹಳ ಅಪರೂಪದ ಸಂಗತಿಗಳು. ಅಂತಹ ಭಾವನೆಗಳೇ ಈ ಕಾಲದ ಯುವಕರಲ್ಲಿ ಬರಲಿಲ್ಲ, ಬರ್ತಲೂ ಇಲ್ಲ. ಇದು ವಿಪರ್ಯಾಸ ಮತ್ತು ವಿಷಾದಕರ ಸಂಗತಿ ಕೂಡ ಅನ್ನುವಂಥ ಸಂದರ್ಭದಲ್ಲಿ ಬಹಳ ಸಂತೋಷದ ಮತ್ತು ಹೆಮ್ಮೆಯ ವಿಷಯ, ತಮಗೆ ಸುದೀರ್ಘ ಕಾಲದಲ್ಲಿ ಒಂದು ಶಿಕ್ಷಣ ಸಂಸ್ಥೆಯ ವಿವಿಧ ವಿಭಾಗಗಳನ್ನ ಚೆನ್ನಾಗಿ ನಡೆಸಿ ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಿ ನಮ್ಮೆಲ್ಲರ ಬದುಕು ನಮ್ಮ ನಮ್ಮ ಸಾಮರ್ಥ್ಯದೊಂದಿಗೆ ಅವರ ಪ್ರೇರಣೆಯೊಂದಿಗೆ ಸ್ಪಷ್ಟವಾಗಿ ರೂಪುಗೊಳ್ಳಲಿಕ್ಕೆ ಕಾರಣಕರ್ತರಾದಂಥ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮೊದಲಿಗೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಆಲೋಚನೆ ಇದೆಯಲ್ಲ, ಆ ಮನಸ್ಸಿದೆಯಲ್ಲ, ಆ ಒಂದು ಪ್ರೇರಣೆ ಇದೆಯಲ್ಲ ಅಂತ. ಇವತ್ತು ನಿಮ್ಮೆಲ್ಲರ ಪ್ರೀತಿಯ ಒಂದು ವಿಶ್ವಾಸದ, ನಂಬಿಕೆಯ, ಶ್ರದ್ಧೆಯ, ಭಕ್ತಿಯ ರೂಪದಲ್ಲಿ ಅಭಿನಂದನೆಯನ್ನು ಸ್ವೀಕರಿಸಿದಂತಹ ಹಿರಿಯರು ಮತ್ತು ನಿವೃತ್ತ ಪ್ರಾಂಶುಪಾಲರಂತಹ ಪ್ರೊಫೆಸರ್ ಡಾಕ್ಟರ್ KM ಜಗನ್ನಾಥ್ರವರು, ಹಾಗೆ ಬಹಳ ಗಂಭೀರವಾಗಿ ನಿಮ್ಗೆಲ್ಲರೂ ಕೂಡ ಕಲಿಸಿ ನೀವು ನಗಬೇಕು ನಗಬೇಕು ಅನ್ನೋ ಒಂದು ಅಪೇಕ್ಷೆಯನ್ನ ನೀವು ಕೇಳ್ಕೊಂಡ್ರಲ್ಲ, ಅವಾಗಲೇ ಅನಿಸ್ತು ಇವ್ರು ಎಷ್ಟರ ಮಟ್ಟಿಗೆ ಗಂಭೀರವಾದಂಥ ವ್ಯಕ್ತಿ ಶಿಕ್ಷಣದಲ್ಲಿ ಅಂತ. ಪ್ರೊಫೆಸರ್ ವೇದಮೂರ್ತಿಯವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ನಿಮ್ಮಿಬ್ಬರ ನಿವೃತ್ತಿಯ ಜೀವನ ನಿಮ್ಮೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳ ಒಂದು ಶ್ರೇಷ್ಠ ಸಂಕಲ್ಪ ಶಕ್ತಿ, ನಿಮ್ಮ ಮೇಲೆ ಅವರು ಇಟ್ಟಿರುವಂತಹ ಒಂದು ಅಭಿಮಾನ, ಹೆಮ್ಮೆ, ಗೌರವ, ಶ್ರದ್ಧೆ ನಿಮ್ಮನ್ನ ಶತಾಯುಷಗಳ ಹಂತಕ್ಕೆ ತೆಗೆದುಕೊಂಡು ಹೋಗಲಿ. ಸದಾಕಾಲ ಈ ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂಥ ಶಕ್ತಿಯನ್ನು ಭಗವಂತ ನಿಮಗೆ ಕೊಡಲಿ ಅಂತೇಳಿ ನಿಮಗೆ ಶುಭವನ್ನು ಕೋರ್ತೇನೆ. ಜಗನ್ನಾಥ್ ಅವರು ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ನೀವು ಸುಮ್ಮನೆ ಊಹೆ ಮಾಡ್ಕೊಳ್ಳಿ, ಆ ಕಾಲದಲ್ಲಿ ಶಿಕ್ಷಕರು ಕೂಡ ಸಿಗ್ತಿರ್ಲಿಲ್ಲ ಒಂದು ಅಂಶ ನಮ್ಗೆ ಗಮನಕ್ಕೆ ಬಂತು. ಅತ್ಯುತ್ತಮವಾದಂಥ ಶಿಕ್ಷಕರು ಸಿಗಬೇಕಾದ್ರೆ ಎಷ್ಟು ಕಷ್ಟ ಇತ್ತು. ಪ್ರಕಾಶ್ ಅನ್ನುವ ಸ್ನೇಹಿತರು, ಸಂಸ್ಥೆಯ ಕಾರ್ಯದರ್ಶಿಗಳು ಅಲ್ಲಿ ಹುಡುಕಿ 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 ಕೊನೆಗೊಬ್ಬ ಎಕ್ಸ್ಪರ್ಟ್ ಅನ್ನ, ಬ್ರಿಲಿಯಂಟ್ ಟೀಚರ್ ಅನ್ನ ಇಲ್ಲಿಗೆ ತಗೊಂಬಂದ್ರು. ಹಾಗಾಗಿ ಶಾಂತಿ ಕಾಲೇಜು ಉಳಿಯಿತು ಮತ್ತು ಬೆಳೆಯಿತು, ಇವತ್ತು ಒಂದು ಒಳ್ಳೆಯ ಹೆಸರನ್ನು ಮಾಡ್ತು. ಹಾಗೆ ವೇದಮೂರ್ತಿಯವರಂತಹ ಒಬ್ಬ ಗಂಭೀರವಾಗಿ ಆಲೋಚನೆ ಮಾಡಿ ವಿದ್ಯಾರ್ಥಿಗಳ ಮಧ್ಯೆ ಒಂದು ಗಂಭೀರವಾದ ಸಂಬಂಧವನ್ನು ಸೃಷ್ಟಿಸಿಕೊಂಡು ನಾಲ್ಕು ಮಾತುಗಳನ್ನ ಬೈದರೂ ಕೂಡ ಆ ವಿದ್ಯಾರ್ಥಿಗಳ ಭವಿಷ್ಯ ಉದ್ಧಾರ ಆಗುತ್ತೆ ಅನ್ನೋ ಭಾವನೆಯನ್ನೇ ಗಟ್ಟಿಯಾಗಿ ಇಟ್ಕೊಂಡಂತ ಪ್ರೊಫೆಸರ್ ವೇದಮೂರ್ತಿರವರು 35-38 ವರ್ಷಗಳ ಕಾಲ ಈ ಶಾಂತಿ ಶಿಕ್ಷಣ ಸಂಸ್ಥೆಗೆ ದುಡಿದಿದ್ದಾರೆ. ಹಾಗಾಗಿ ಶಾಂತಿ ಶಿಕ್ಷಣ ಸಂಸ್ಥೆ ಇವತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಮತ್ತು ಮೈಸೂರು ವಿಭಾಗದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದೆ ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಮತ್ತವರು ಬಹಳ ಖುಷಿ ಆಯ್ತು ನನಗೆ, ಪ್ರೊಫೆಸರ್ ಎಂ ನಾಗರಾಜ್ ಅವರು ಅರ್ಥಶಾಸ್ತ್ರದಲ್ಲಿ ಮತ್ತು ಕಾಮರ್ಸ್ನಲ್ಲಿ ಹೆಚ್ಚು ಓದಿಕೊಂಡು ಒಬ್ಬ ಶಿಕ್ಷಣ ತಜ್ಞರಾಗಿ ಇವತ್ತು ಒಳ್ಳೆಯ ಮಾತುಗಳನ್ನ ಹೇಳಿದ್ರು. ಮಾತುಗಳನ್ನ ಹೇಳ್ತಾ ಹೇಳಿದ್ರು, ಶಾಂತಿ ಕಾಲೇಜ್ ಅಂದ್ರೆ ಒಂದು ಪ್ರಸಿದ್ಧವಾದಂಥ ಕಾಲೇಜು. ಆ ಕಾಲೇಜ್ ಅಂದ್ರೆ ಆ ಕಾಲೇಜಿನ ಹೆಸರನ್ನು ಎಲ್ಲೆಲ್ಲೋ ಒಂದು ಕಡೆ ಕೆಲವರು ಉಲ್ಲೇಖ ಮಾಡ್ತಾ ಇದ್ರು ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು ಕುಲಸಚಿವರಾಗಿ. ನಾವು ನಮ್ಮ ಜೀವನದಲ್ಲಿ ಒಬ್ಬ ಗುರುಗಳ ಹೆಸರನ್ನ ಹೇಳಬೇಕು ಅನ್ಸುತ್ತೆ. ಮೋಸ್ಟ್ಲಿ ಇದರಲ್ಲಿ ಯಾರಿಗೂ ಒಬ್ಬರಿಗೆ ಗೊತ್ತಿರುತ್ತೆ ಅವ್ರ ಹೆಸರು, ಅವ್ರು ಎಲ್ಲಿದ್ದಾರೆ ನಮಗೂ ಗೊತ್ತಿಲ್ಲ. ಕಲ್ಪತರು ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿದ್ರು. ನಮಗೆ ಗ್ರಾಜುಯೇಷನ್ ಅಲ್ಲಿ ಎಕನಾಮಿಕ್ಸ್ ಪ್ರೊಫೆಸರ್ ಆಗಿದ್ರು ಪ್ರೊಫೆಸರ್ ಜಯದೇವ್ ಅಂತ ಹೇಳಿ, ಗೊತ್ತಿರ್ಬೇಕು ಅನ್ಸುತ್ತೆ ನನಗೆ. ಅವರ ನಡವಳಿಕೆ ಜ್ಞಾಪಕ ಬರುತ್ತೆ ಇವರಿಬ್ಬರು ಮಾತುಗಳು ಕೇಳಿದ ಮೇಲೆ.
ಪ್ರೊಫೆಸರ್ ಜಯದೇವ್ ಅವರು ಬಸ್ ಇಳ್ಕೊಂಡು ನಮ್ಮ ಕಾಲೇಜಿನ ಗೇಟ್ಗೆ ಎಂಟ್ರಿ ಆದ್ರು ಅಂದ್ರೆ ಆ ಬೈಲಲ್ಲಿ ಕೂತಿದ್ದಂಥ ವಿದ್ಯಾರ್ಥಿಗಳು ಮರದ ಕೆಳಗಡೆ ಓದ್ತಾ ಇದ್ರು, ಕೆಲವರು ಕೀಟ್ಲೆ ಮಾಡ್ತಾ ಇದ್ರು, ಕೆಲವರು ತಿಂಡಿ ತಿಂತಾ ಇದ್ರು, ಕೆಲವರು ಬಿಸ್ಕೆಟ್ ತಿಂತಾ ಇದ್ರು. ಆ ಪ್ರೊಫೆಸರ್ ಜಯದೇವ್ರವರ ಎಂಟ್ರಿ ಕಾಲೇಜ್ ಒಳಗೆ ಆಯ್ತು ಜ್ಞಾನದೇಗುಲಕ್ಕೆ ಅಂದ್ರೆ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತಿದ್ರು. ನಾವೆಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಗೌರವ ಕೊಡ್ತಾ ಇದ್ವಿ. ಆ ಪುಣ್ಯಾತ್ಮರು ಅಲ್ಲೇ ಇರ್ಬೋದು ಅನ್ಸುತ್ತೆ, ತುಮಕೂರಿನಲ್ಲಿ ಅಥವಾ ತಿಪಟೂರಿನಲ್ಲಿ ರಿಟೈರ್ ಆಗಿ ಅವ್ರು ನಮಗೆ ಗುರುಗಳಾಗಿದ್ರು. ಸೊ ಅಂತ ಭಾವನೆಯನ್ನ ಸೃಷ್ಟಿ ಮಾಡುವಂತ ಗುರುಗಳು ನಿಮ್ಗೆ ಸಿಕ್ಕಿದಾರಲ್ವಾ, ಬಹಳಷ್ಟು ಸಂತೋಷದ ವಿಷಯ. ಯಾಕೆಂದ್ರೆ ಈಗಿನ ಕಾಲಕ್ಕೆ ಈಗ ಬಹಳಷ್ಟು ಎಜುಕೇಶನ್ ಮುಂದುವರೆದಿದೆ, ಮನೆ ಬಾಗಿಲಲ್ಲಿ ಎಜುಕೇಶನ್ ಸಿಗುತ್ತೆ, ಹೈಯರ್ ಎಜುಕೇಶನ್ ಕೂಡ ಇವತ್ತು ತಾಲೂಕು ಲೆವೆಲ್ ಸಿಗುವಂತ ಸಂದರ್ಭದಲ್ಲಿ university level education is available at your door step. ಹಾಗೆ ಬಂದರೂ ಕೂಡ ವಿದ್ಯಾರ್ಥಿಗಳಲ್ಲಿ ಗುರುಗಳ ಬಗ್ಗೆ ಇಷ್ಟೊಂದು ಅಭಿಮಾನವನ್ನು ಈಗ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ನೋಡಿ ಪ್ರಾಂಶುಪಾಲರು ಅನಿತಾ ಮೇಡಮ್ ಹೇಳಿದ್ರು, ಒಬ್ಬ ಪ್ರಾಧ್ಯಾಪಕರನ್ನ ಅತಾವುಲ್ಲಾ ಸಾಬ್ ಅವ್ರನ್ನ ನನಗೆ ತಂದೆಯಾಗಿ ಕಲಿಸಿದ್ರು ಅಂತ ಹೇಳ್ತಾರಲ್ಲ, ಆ ಭಾವನೆಯುಳ್ಳಂತ ವಿದ್ಯಾವಂತರ ಸಂಖ್ಯೆ ಇವತ್ತು ಕಡಿಮೆ ಆಗ್ತಾ ಇದೆ. ಪ್ರಾಕ್ಟಿಕಲಿ ಅಂಥ ಒಂದು ಗುರುಗಳ ಬಗ್ಗೆ ಅಭಿಮಾನವನ್ನು ತೋರಿಸುವಂಥದ್ದು, ಶಿಕ್ಷಣ ಸಂಸ್ಥೆ ಬಗ್ಗೆ ಅಭಿಮಾನ ತೋರಿಸುವಂಥದ್ದು, ತಾವು ಪಡೆದುಕೊಂಡದ್ದನ್ನ ಒಂದು ಅಭಿಮಾನ ರೂಪದಲ್ಲಿ ಸಲ್ಲಿಸುವಂತ ಒಂದು ಪ್ರಕ್ರಿಯೆಯಲ್ಲಿ ಯಾವ ಮನಸ್ಸುಗಳು ಯೋಚನೆ ಮಾಡ್ತವೆ ಅಂದ್ರೆ, ಒಳ್ಳೆ ಗುರುಗಳು ಇದ್ದಾಗ ಮಾತ್ರ ಅಂತ ಆಲೋಚನೆಗಳು ಬರ್ಲಿಕ್ಕೆ ಸಾಧ್ಯ, ಒಳ್ಳೆಯವರಿಂದ ಕಲಿತಿದ್ರೆ ಮಾತ್ರ ಅಂತ ಆಲೋಚನೆಗಳು ಹೊಮ್ಮಲಿಕ್ಕೆ, ಪ್ರೇರೇಪಣೆ ಆಗ್ಲಿಕ್ಕೆ, ಪ್ರಜ್ವಲಿಸ್ಲಿಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ಇವತ್ತು ಸಮಾಜ ಏನ್ ಎಕ್ಸ್ಪೆಕ್ಟ್ ಮಾಡುತ್ತೆ? ಈಗ ಇವರಿಬ್ಬರೇ ಸಾಕ್ಷಿ. ಏನು ರಿಯಾಲಿಟಿ ಇನ್ ಎಜುಕೇಶನ್ ಫೀಲ್ಡ್. ನಮ್ಮ ಪುಟ್ಟಸ್ವಾಮಿ ಸರ್ ಅವರು ಇರ್ಬೋದು, ಪ್ರೊಫೆಸರ್ ನಾಗರಾಜ್ ಅವರು, ಅತಾವುಲ್ಲಾ ಅವರು, ಪ್ರೊಫೆಸರ್ ಜಗನ್ನಾಥ್ ಅವರು, ಪ್ರೊಫೆಸರ್ ವೇದಮೂರ್ತಿ ಅವರನ್ನು ಉಲ್ಲೇಖ ಇಟ್ಕೊಳ್ಳೋಣ. ಇವರ ಒಂದು ಕಾಲಮಾನಕ್ಕೆ, ಇವರ ಸಂಕಲ್ಪಕ್ಕೆ, ಇವರ ಭಾವನೆಗಳಿಗೆ, ಇವರ ಅನುಭವಗಳಿಗೆ ಈಗಿನ ಕಾಲಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ನಾವು ಯಾರು ಕೂಡ ಒಪ್ಪಲ್ಲ ಅಲ್ವಾ? ಬಹಳ ಡಿಫರೆನ್ಸ್ ಇದೆ ಇವತ್ತು. ಗುರುವರ್ಗ, ಶಿಕ್ಷಣ ವರ್ಗ ಏನನ್ನ ಬಯಸಬೇಕು, ಏನನ್ನ ನೀಡಬೇಕು, ಏನನ್ನ ನೀಡ್ತಾ ಇದ್ದಾರೆ, ಏನನ್ನ ಬಯಸ್ತಾ ಇದ್ದಾರೆ ಅನ್ನುವ ವಿಚಾರಗಳಿಗೆ ನಾವು ತಾಳೆ ಮಾಡಿ ನೋಡಿದ್ರೆ, ಒಂದು ಕಂಪೇರಿಟಿವ್ ಆಗಿ ಅನಾಲಿಸಿಸ್ ಮಾಡಿದ್ರೆ ಅಥವಾ ಹೋಲಿಕೆ ಮಾಡಿದ್ರೆ, ಹಿಂದಿನ ದಿನಮಾನಗಳಿಗೆ ಹೋಲಿಕೆ ಮಾಡಿದ್ರೆ, ಇವತ್ತು ಅತ್ಯುತ್ತಮವಾದಂತಹ ಶಿಕ್ಷಕರನ್ನ, ಗುರುಗಳನ್ನ ಬಯಸುವಂಥದ್ದು ಒಂದು ಭ್ರಮೆಯಾಗಿದೆ. It is the truth, ಅತ್ಯಂತ ಭ್ರಮೆಯಾಗಿದೆ. ಅದಕ್ಕೆ ಎಲ್ಲಾ ಕಡೆ ಹೇಳ್ತಾರೆ, ಇವತ್ತು ಒಳ್ಳೊಳ್ಳೆಯ ಬ್ರಿಲಿಯಂಟ್ ಕ್ಯಾಂಡಿಡೇಟ್ಸ್ ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಬಹಳಷ್ಟು ಬುದ್ಧಿವಂತಿಕೆ ಇರುವಂತಹ ಜನರೇಷನ್ ಕ್ರಿಯೇಟ್ ಆಗ್ತಾ ಇದೆ. ಆದ್ರೆ ಒಳ್ಳೆ ಟೀಚರ್ಸ್ ಕ್ರಿಯೇಟ್ ಆಗ್ತಾ ಇಲ್ವಲ್ಲ.
ಒಳ್ಳೆ ಟೀಚರ್ಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಹಂಬಲ ಶಿಕ್ಷಣ ನೀತಿಗಿದೆ. ಇವತ್ತು ನ್ಯೂ ಎಜುಕೇಶನ್ ಪಾಲಿಸಿ ಇರ್ಬೋದು ಅಥವಾ ಸ್ಟೇಟ್ ಎಜುಕೇಶನ್ ಪಾಲಿಸಿ ಇರ್ಬೋದು, ಸೆಂಟ್ರಲ್ ಪಾಲಿಸಿ ಇರ್ಬೋದು, ಒಳ್ಳೆಯ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡುವುದಕ್ಕಿಂತಲೂ ಒಳ್ಳೆಯ ಶಿಕ್ಷಕರನ್ನ ಸೃಷ್ಟಿ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅಂತೇಳಿ ಸಮಾಜ ಬಯಸುತ್ತೆ. ಒಳ್ಳೆಯ ಗುರುಗಳಿದ್ರೆ ಗುರಿ ಸ್ಪಷ್ಟವಾಗಿರುತ್ತೆ ಒಬ್ಬ ವಿದ್ಯಾರ್ಥಿಗೆ, ಮತ್ತೆ ದಾರಿ ತೋರನು ಕೂಡ ಚೆನ್ನಾಗಿರ್ತಾರೆ, ಗುರಿಯನ್ನ ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನೂತನ ಶಿಕ್ಷಣ ನೀತಿಯ ಉದ್ದೇಶ ಒಳ್ಳೆಯ ಶಿಕ್ಷಕರನ್ನ ಸೃಷ್ಟಿ ಮಾಡಬೇಕು, ಒಳ್ಳೆಯ ಗುರುಗಳನ್ನ ಸೃಷ್ಟಿ ಮಾಡಬೇಕು. ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಒಬ್ಬ ಕನ್ನಡ ಪಂಡಿತರು DS Nagaraj ಅಂತ ಹೇಳಿ, ನಾವೆಲ್ಲ ಓದಿದ್ದು ಸಿದ್ಧಗಂಗಾ ಮಠದಲ್ಲಿ ಹೈಸ್ಕೂಲ್ ಶಿಕ್ಷಣ. ನಮಗೆ ಕಲಿಸುವಂತ ಗುರುಗಳು ಹೇಗಿದ್ರು ಅಂದ್ರೆ, ಸುಮ್ಮನೆ ಊಹೆ ಮಾಡ್ಕೊಳ್ಳಿ, 1990 I was SSLC student in Siddaganga Math, 91, 92 I think, 89, 90, 90, 91, 92. He was a teacher. ಅವ್ರು ಹೇಗೆ ಪಾಠ ಮಾಡ್ತಿದ್ರು ಅಂದ್ರೆ, ಬರೀ ಪಾಠ ಮಾಡೋದು ಅಷ್ಟೇ ಅಲ್ಲ, ವಿದ್ವತ್ ಅಷ್ಟೇ ಅಲ್ಲ, ಭಾವನೆ, ಮಕ್ಕಳನ್ನ ವಿದ್ಯಾರ್ಥಿಗಳನ್ನ ಅಪೇಕ್ಷಿಸುವ ಮತ್ತು ಅವ್ರನ್ನ ಬಲಪಡಿಸುವಂತ ಒಂದು ಪ್ರಕ್ರಿಯೆಯಲ್ಲಿ ಟೀಚರ್ಸ್ ಹೇಗೆ ತೊಡಸ್ಕೊಂತಿದ್ರು ಅಂದ್ರೆ, 38 ವರ್ಷಗಳ ಕಾಲ ಒಂದೇ ಕಾಲೇಜಿನಲ್ಲಿ ಇದ್ರೂ ಕೂಡ ಅವರ ತತ್ವ ಸಿದ್ಧಾಂತಗಳನ್ನ ಪಡೆದಂತಹ ಪ್ರೊಫೆಸರ್ ಜಗನ್ನಾಥ್ ಅವರು 35ಕ್ಕೂ ಹೆಚ್ಚು ವರ್ಷಗಳ ಕಾಲ ಒಂದೇ ಕಾಲೇಜಿನಲ್ಲಿ ಕೆಲಸ ಮಾಡಿದ್ರು ಕೂಡ ನಾನು ಗಂಭೀರತೆಯನ್ನು ಬಿಡಬಾರ್ದು, ಉಡಾಫೆತನ ತೋರಿಸಬಾರ್ದು, ಶಿಸ್ತಿನ ಸಿಪಾಯಿಯಾಗಿರ್ಬೇಕು, ಯಾವಾಗಲೂ ಶಿಕ್ಷಣ ಅಂದ್ರೆ ಹಾಗೆ ಇರಬೇಕು ಅಂತ ಒಂದು ಧೀಮಂತಿಕೆ ತೋರಿದಂತ ನೋಡಿ ಅಲ್ವಾ, ಒಂದು ದೊಡ್ಡ ಚಪ್ಪಾಳೆ ಹಾಕಿ. ಯಾಕಂದ್ರೆ ನಿರಂತರವಾಗಿ ಯಾರು ಇವತ್ತು ಉಳಿತಾ ಇಲ್ಲ, ಎಲ್ಲ ವರ್ಗಾವಣೆ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೋಗ್ಲಿಕ್ಕೆ ಬಯಸ್ತಾರೆ. ಅಫ್ಕೋರ್ಸ್ ಅವ್ರಿಗೆ ನಾನ್ ಟ್ರಾನ್ಸ್ಫರಬಲ್ ಇರ್ಬೋದು because of aided institution. ಅಂದ್ರೆ ಕಂಟಿನ್ಯೂಸ್ ಆಗಿ ಅವರು DS Nagaraj ಅವರು ನಮ್ಗೆ ಪಾಠ ಮಾಡ್ಬೇಕಾದ್ರೆ ಹೇಗೆ ಪಾಠ ಮಾಡ್ತಿದ್ರು ಅಂತ ನಮ್ಮ ಪ್ರೊಫೆಸರ್ ವೇದಮೂರ್ತಿ ಅವರು ಹೇಳಿದ್ರು. ಯಾರಾದ್ರೂ ನಿಮ್ಮ ಗುಣಗಳನ್ನ ಕೇಳಿದ್ರೆ ನಿಮ್ಮ ಸ್ನೇಹಿತರು ಯಾರು ಅಂತ ರೆಫರೆನ್ಸ್ ಕೊಡ್ತಾರೆ, ಅಥವಾ ನಿಮ್ಮ ಗುರುಗಳು ಯಾರು ಅಂತ ರೆಫರೆನ್ಸ್ ಕೇಳ್ತಾರೆ ಅಂತ ಎಲ್ಲ ಅವರು ಸಾಕಷ್ಟು ವಿಷಯಗಳು ಹೇಳಿದ್ರು. ಅವರು 8ನೇ ತರಗತಿ ಇದ್ದಾಗ ನಮ್ಗೆ ಕಲಿಸಿದಂತ ಒಂದು ಪಾಠ ಹಳಗನ್ನಡ. ಎಲೈ ಮರಳು ಸಾರಥಿ ನಮ್ಮನಾಪತಿ ಕರೆಸಿಕೊಳ್ಳಲಾಗದು ಕಣ ನೀನರಿಯ ನಮ್ಮಂತರವನ್ನು ನಾವಿನ್ನಾಡಿ ಫಲವೇನು ಗುರುತನಜನ ಕೃಪನೆ ದ್ರೋಣನೆ ಸೈಂಧವನೆ ಉರುನರರು ಗಣ್ಯರೇ ಕೇಳೆಂದ. ಎಷ್ಟು ಅದ್ಭುತವಾಗಿ ಪಾಠ ಮಾಡಿದ್ರು ಗೊತ್ತಾ. ನನಗೆ 25 ಪ್ಲಸ್ 10 ವರ್ಷ ಅಂತ ಇಟ್ಕೊಳ್ಳಿ, 35 ವರ್ಷಗಳ ಹಿಂದೆ ಆ ಗುರು 100 ವಿದ್ಯಾರ್ಥಿಗಳ ಎದುರುಗಡೆ ಪಾಠ ಮಾಡಿದ್ದು ಈಗಲೂ ಕೂಡ ಹಾಗೆ ಅಚ್ಚಳಿಯದೆ ಉಳಿದಿದೆ ಅಂದ್ರೆ ಎಷ್ಟು ಗಂಭೀರವಾಗಿರ್ಬೇಕು. ಹಾಗಾಗಿ ಪ್ರೊಫೆಸರ್ ವೇದಮೂರ್ತಿಯವರು ಹೀಗೆ ಗಂಭೀರವಾಗಿರ್ಲಿ ಸಮಾಜದಲ್ಲಿ. ಯಾಕಂದ್ರೆ ಟೀಚರ್ಸ್ನ ಗಂಭೀರತೆ ಇದ್ರೆ ಮಾತ್ರ ವಿದ್ಯಾರ್ಥಿಗಳು ಪ್ರಬಲ ಆಗ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಭಾವನೆ. ಯಾವುದ್ರಲ್ಲಿ? ಒಡೆಯೋದು ಬಡಿಯೋದ್ರಲ್ಲಿ ಗಂಭೀರತೆ ಅಲ್ಲ, ಶಿಸ್ತಿನಲ್ಲಿ.
ನಿಷ್ಠೆಯಲ್ಲಿ, ಪ್ರಾಮಾಣಿಕತೆಯ ಕಲಿಸುವುದರಲ್ಲಿ, ಅವರ ಆಚಾರ ವಿಚಾರಗಳಲ್ಲಿ, ನಡವಳಿಕೆ ಕ್ರಿಯೆಗಳಲ್ಲಿ ಇವತ್ತು ಗಂಭೀರತೆ ಬೇಕಾಗಿದೆ. ಆ ಗಂಭೀರತೆ ಇದ್ದಿದ್ರಿಂದಲೇ ಇವತ್ತು ಪುಟ್ಟಸ್ವಾಮಿಯವ್ರನ್ನ ಪಿತಾಮಹ ಅಂದ್ರು, ಅತಾವುಲ್ ಅವ್ರನ್ನ ತಂದೆ ಅಂದ್ರು ಒಬ್ಬ ತಾಯಿ, ಹಾಗೆ ಪ್ರೊಫೆಸರ್ ಜಗನ್ನಾಥ್ ಅವರು ಮತ್ತು ಪ್ರೊಫೆಸರ್ ವೇದಮೂರ್ತಿ ಅವ್ರನ್ನ ಇವತ್ತು ಕೂರಿಸಿ ಅದ್ದೂರಿಯಾಗಿ ಸನ್ಮಾನ ಮಾಡಿದ್ರು. ಬಹಳ ಖುಷಿ ಆಯ್ತು ನನಗಂತೂ. ನಾನು ಬರಲ್ಲ ಅಂತ ಅನ್ಕೊಂಡಿದ್ದೆ, ಮತ್ತು ಬಂದದ್ದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಸಂದರ್ಭಕ್ಕೆ ಬಂದಿದ್ದೀವಿ, ಒಳ್ಳೆಯ ಸನ್ನಿವೇಶದ ನಿರ್ಮಾಣದಲ್ಲಿ ನಾವು ಕೂಡ ಭಾಗವಹಿಸ್ತೀವಿ ಅಂತ ಹೇಳಿ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ವಿದ್ಯಾರ್ಥಿಗಳಿದ್ದಾರೆ, ಅಪ್ರತಿಮ ವಿದ್ಯಾವಂತರಿದ್ದಾರೆ, ದೊಡ್ಡ ದೊಡ್ಡ ಸಾಧಕ ವಿದ್ಯಾರ್ಥಿಗಳಿದ್ದಾರೆ. ಆದ್ರೆ ಅವರಿಗೆ ಕಲಿಸುವ ಗುರುಗಳು ಶ್ರೇಷ್ಠರಾಗಿರ್ಬೇಕು, ನಿಷ್ಠಾವಂತರಾಗಿರ್ಬೇಕು. ವೃತ್ತಿ ಬದುಕಿನಲ್ಲಿ ಕರ್ತವ್ಯದ ಸಂದರ್ಭದಲ್ಲಿ ನಿಷ್ಠೆಯನ್ನ, ಪ್ರಾಮಾಣಿಕತೆಯನ್ನ ವಿದ್ಯಾರ್ಥಿಗಳ ಎದುರು ಮತ್ತು ಸಂಸ್ಥೆಯಲ್ಲಿ ತೋರಿಸಬೇಕಾಗುತ್ತೆ. ಆ ಸಂಸ್ಥೆಯಲ್ಲಿ ಅಥವಾ ವಿದ್ಯಾರ್ಥಿಗಳ ಕ್ಲಾಸ್ನಲ್ಲಿ ಆ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ನ್ಯಾಯಪರವಾದಂತಹ ಒಂದು ದೃಷ್ಟಿಕೋನ ಅವರು ಕಲಿಸುವ ಧಾಟಿಯಲ್ಲಿ ಇಲ್ಲ ಅಂದ್ರೆ ಎದುರಿಗಿರುವಂತ ವಿದ್ಯಾರ್ಥಿಗಳು ಯಾವುದನ್ನು ಕೂಡ ಸ್ಪಷ್ಟವಾಗಿ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಪೂರ್ವಾಶ್ರಮದಲ್ಲಿ ಅಡಿಷನಲ್ ಡೆಪ್ಯೂಟಿ ಕಮಿಷನರ್ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, ತಹಶೀಲ್ದಾರ್ ಆಗಿ, ಬೇರೆ ಬೇರೆ ಉದ್ಯೋಗಗಳಲ್ಲಿ ಈ ಜಿಲ್ಲೆ ಒಂದು 7-8 ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ನಾವೆಲ್ಲ ಫೈಲ್ ಜೊತೆ ಮೂವ್ ಮಾಡ್ತಿದ್ವಿ. ನಮ್ಮ ಬುದ್ಧಿವಂತಿಕೆಯನ್ನ, ನಮ್ಮ ನಾಲೆಡ್ಜ್ ಅನ್ನ, ನಮ್ಮ ಎಫಿಷಿಯನ್ಸಿಯನ್ನ ನಾವು ಫೈಲ್ಗಳ ಜೊತೆ ಮೂವ್ ಮಾಡ್ತಿದ್ವಿ. ಎಸ್ ಆರ್ ನೋ ಅಂತ ರಿಜೆಕ್ಟ್ ಮಾಡ್ತಾ ಇದ್ವಿ ಅಲ್ವಾ? ಅದು ಜೀವಂತ ಇಲ್ಲದ ಕಡತ. ಆದರೆ ಜೀವಂತ ಕಡತಗಳ ಜೊತೆ ವ್ಯವಹಾರ ಮಾಡ್ತಾರಲ್ಲ 38 ವರ್ಷ 35 ವರ್ಷ ನಿರಂತರವಾಗಿ, ಈ ಜೀವಂತ ಕಡತಗಳು ಅಂದ್ರೆ ವಿದ್ಯಾರ್ಥಿಗಳು, ಜೀವಂತ ಕಡತಗಳು ಅಂದ್ರೆ ಈ ಸಮಾಜಕ್ಕೆ ಎಸ್ ಆರ್ ನೋ ರೂಪದಲ್ಲಿ ಹೋಗುವಂತ ಪ್ರತಿಫಲಗಳು, ಔಟ್ಪುಟ್. ಆ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ಬೇಕಾದ್ರೆ ಸುಮ್ಮನೆ ಏನೋ ಸೈನ್ ಹಾಕೋದಲ್ಲ ಕಡತಕ್ಕೆ ಪೇಪರ್ ಮೇಲೆ ವೈಟ್ ಅಂಡ್ ಬ್ಲಾಕ್ ಅಲ್ಲಿ. ಆದ್ರೆ ಜೀವಂತ ಕಡತಗಳ ಮೆದುಳನ್ನ, ಹೃದಯವನ್ನ, ಭಾವನೆಯನ್ನ ಗೆದ್ದು ಒಂದು ಸ್ಪಷ್ಟವಾದಂತ ಆತ್ಮಜ್ಞಾನ, ಒಂದು ಸ್ಪಷ್ಟವಾದಂತ ವಿಶಾಲವಾದಂತ ಹೃದಯ ಜ್ಞಾನ, ಒಂದು ಸ್ಪಷ್ಟವಾದಂತ ಒಂದು ಬುದ್ಧಿವಂತಿಕೆಯನ್ನ, ಮೆದುಳು ಜ್ಞಾನವನ್ನ ನೀಡ್ತಾರಲ್ಲ, ಅವರು ಶ್ರೇಷ್ಠವಾದಂತ ಗುರುಗಳಾಗ್ತಾರೆ. ಅಂತ ಶ್ರೇಷ್ಠ ಗುರುಗಳಿಗೆ ನೀವು ಒಂದು ಭವ್ಯವಾದಂತ ವೇದಿಕೆಯಲ್ಲಿ ಎಲ್ಲರ ಸಮಕ್ಷಮ, ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಸೇರ್ಕೊಂಡು ಗುರುಗಳಿಗೆ ವಂದನೆಯನ್ನ ಸಲ್ಲಿಸುವಂಥದ್ದು ಬಹಳ ಅಪರೂಪದ ಕ್ಷಣ ಅಂತೇಳಿ ಭಾವಿಸ್ತೀನಿ. ಈ ಕಾಲಕ್ಕೆ ಬಹಳ ಅಪರೂಪದ ಕ್ಷಣ. ಇವತ್ತು ಯಾವುದೇ ಪೇರೆಂಟ್ಸ್ ಒಬ್ಬ ಟೀಚರ್ ಬೈದ್ರೆ ಕೋಪ ಮಾಡ್ಕೊಂತಾರೆ ಗೊತ್ತಾ, ಕಂಪ್ಲೇಂಟ್ ಮಾಡ್ತಾರೆ ಗೊತ್ತಾ, ಶಾಲೆಯಿಂದ ಕರ್ಕೊಂಡು ಹೋಗ್ಬಿಡ್ತಾರೆ ಗೊತ್ತಾ ನಿಮ್ಗೆ? ಅಂತ ಒಂದು ಸಂದರ್ಭ ಇದೆ. ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ, ಇದನ್ನು ಕಾಲ್ಪನಿಕ ಅಂತ ಅನ್ಕೋಬೇಡಿ. ನಾನು ಸ್ವಲ್ಪ ಪ್ರಾಕ್ಟಿಕಲ್ ಮನುಷ್ಯ, ಪ್ರಾಕ್ಟಿಕಲ್ ಆಗಿ ಇರಬೇಕು ಅಂತ ಬಯಸುವಂತವ್ರು. ಈ ಕಾಲದಲ್ಲಿ ಭ್ರಮೆಯನ್ನು ಹುಟ್ಟಾಕಬಾರ್ದು ಜನಕ್ಕೆ, ಭ್ರಮೆಯನ್ನು ಹುಟ್ಟಾಕಿ ಬದುಕಲಿಕ್ಕೆ ಹೋಗ್ಲೇಬಾರ್ದು. ಯಾವುದೇ ವ್ಯಕ್ತಿ ತನ್ನ ಜೀವನ ಸಾರ್ಥಕ ಮಾಡ್ಕೋಬೇಕು ಅಂದ್ರೆ ನ್ಯಾಯವಾಗಿ ವಾಸ್ತವವಾಗಿ ಏನಿರ್ಬೇಕು ಹೇಳ್ಬೇಕಾಗುತ್ತೆ. ನಾವು ಮಠದಲ್ಲಿ ಒಂದು ವಿದ್ಯಾರ್ಥಿನಿಯ ತೆಗೆದಿದ್ವಿ.
ಬಡ ಮಕ್ಕಳಿಗೆ ಅವಕಾಶ ಕೊಡೋಣ. ಸುಮ್ಮನೆ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. How the present students community is behaving, what they are expecting apart from the parents also. ಆ ತಂದೆ ತಾಯಿಗಳ ಜೊತೆಯಲ್ಲೂ ಕೂಡ ಒಬ್ಬ ವಿದ್ಯಾರ್ಥಿನ ಸೇರಿಸ್ಕೊಂಡ್ವಿ, ಏನ್ ಫೀಸ್ ಗೀಸ್ ಕಟ್ಸ್ಕೊಂಡಿಲ್ಲ ಹಾಸ್ಟೆಲ್ಗೆ. ಒಂದು ದಿವಸ ಅವನ ತಟ್ಟೆಯನ್ನ, ಊಟದ ತಟ್ಟೆಯನ್ನ ಅವನು ತೊಳೆದ ಅನ್ನೋ ವಿಷಯ ಅವರ ತಂದೆಗೆ ಹೋಗುತ್ತೆ. ಏ, ನನ್ ಮಗ ಯಾಕ್ರಿ ತಟ್ಟೆ ತೊಳಿಬೇಕು ಅಂತೇಳಿ ವಾಪಸ್ ಕರ್ಕೊಂಡು ಹೋಗ್ತಾರೆ. This the best example how the student living. ಜ್ಞಾಪಕ ಇಟ್ಕೊಳ್ಳಿ, ನಾವು ಸಿದ್ಧಗಂಗಾ ಮಠದಲ್ಲಿ 3 ವರ್ಷ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ 10 ವರ್ಷ, ಎರಡೇ ಹೊತ್ತು ಊಟದಲ್ಲಿ ಬದುಕಿದವರು ಇವತ್ತು ಬದುಕಿದೀವಿ. 50 ವರ್ಷ ಆದ್ರೂ ಕೂಡ ಇವತ್ತು ಬದುಕಿದೀವಿ. ಕಾರಣ ಏನ್ ಗೊತ್ತಾ? ಸಿದ್ಧಗಂಗಾ ಶ್ರೀಗಳು, ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಊಟ ಹಾಕಿದ್ರು, ನೈತಿಕತೆಯನ್ನು ಕಲಿಸಿದ್ರು. ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಜಗದ್ಗುರುಗಳು, ಯುಗಯೋಗಿಗಳು, ಅವರು 10 ವರ್ಷ ಅನ್ನ, ಅಕ್ಷರ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಿದಂಥವ್ರು. ಆ ಕಾಲ ಮುಗೀತು ಬಿಡಿ ಈಗ, ಅಲ್ವಾ? ಎಲ್ರಿಗೂ ವಿಷಾದದ ಸಂಗತಿ. ಈಗ ಶಿಕ್ಷಣ ತಜ್ಞರಿದ್ದಾರೆ, ಪ್ರೊಫೆಸರ್ ನಾಗರಾಜ್ ಸರ್ ಅಲ್ವಾ, ಕುಲಸಚಿವರು, ನಮ್ಮ ಬ್ಯಾಚ್ಮೇಟು, ನಿಮ್ಮ ಇನ್ನೊಬ್ರು ರಿಜಿಸ್ಟ್ರಾರ್ ಅವರು, ಸವಿತಾ ಅವರು. ನೀವು ಊಹೆ ಮಾಡ್ಕೊಳ್ಳಿ ಎಂತ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೀವಿ ಅಂತ. ಅಂದ್ರೆ ಏನನ್ನು ಕಲಿಸ್ಬೇಕು ವಿದ್ಯಾಭ್ಯಾಸ, ಶಿಕ್ಷಣ ಏನ್ ಕಲಿಸ್ಬೇಕು? ಅದಕ್ಕೆ ಭಾರತೀಯ ಶಿಕ್ಷಣ ಪದ್ಧತಿ ಇವತ್ತು ಹಾಳಾಗ್ತಾ ಇದೆ ಗೊತ್ತಾ ನಿಮ್ಗೆ? ಪಾಶ್ಚಾತ್ಯರೆಲ್ಲರೂ ಕೂಡ ಆಚಾರ ವಿಚಾರಗಳನ್ನ ಕಲಿಸ್ಲಿಕ್ಕೆ ಹೋಗ್ತಾ ಇದ್ರೆ ನಮ್ಮ ಶಿಕ್ಷಣ ನೀತಿ ಬರೀ ಬುದ್ಧಿವಂತಿಕೆಯ ಪ್ರಕಾಶನಕ್ಕೆ ಅವಕಾಶ ಕೊಡ್ತಾ ಇದೆ, ಈ ಹೃದಯದ ಪ್ರಕಾಶನಕ್ಕೆ ಅವಕಾಶ ಕೊಡ್ತಾ ಇಲ್ವೇನೋ ಅನ್ನೋ ಒಂದು ಕೊರಗು ನಮಗಿದೆ, ನಿಜವಾಗ್ಲೂ ಕೊರಗಿದೆ. ನಾನು ಕೂಡ ಫಸ್ಟ್ ಇಯರ್ MA economics ಓದ್ಬೇಕಾದ್ರೆ degree ಹುಡುಗರಿಗೆ ಪಾಠ ಮಾಡ್ತಿದ್ದೆ ಸರ್ವೋದಯ ಕಾಲೇಜು ಬೆಂಗಳೂರಿನಲ್ಲಿ, for only 600 rupees part time salary. ನೀವು ಜ್ಞಾಪಕ ಇಟ್ಕೊಳ್ಳಿ, ಓನ್ಲಿ 600 rupees salary 97-98 ಅಲ್ಲಿ. ಆಮೇಲೆ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ 4 ಸಲ ಸೆಲೆಕ್ಷನ್ ಆದೆ, ಹೋಗ್ಲಿಲ್ಲ. KAS officer ಆಗಿ ಸೆಲೆಕ್ಷನ್ ಆಗಿ 24 ವರ್ಷ ಕೆಲಸ ಮಾಡಿ ಇಲ್ಲಿ ಬಂದು ಇವೆಲ್ಲ ಯೋಚನೆ ಮಾಡಿದಾಗ ಅನ್ಸುತ್ತೆ, ವಿದ್ಯಾರ್ಥಿಗಳೇ ಈ ದೇಶದ ಆಸ್ತಿಗಳು, ಮಕ್ಕಳೇ ಈ ದೇಶದ ಆಸ್ತಿ ಆಗಬೇಕು ಅಂದ್ರೆ ಆ ಆಸ್ತಿ ನಿರ್ಮಾತೃಗಳು, producers should become a great personalities. ಇವತ್ತಿನ ಈ ಒಂದು ಸಮಾರಂಭದ ಸಂದೇಶ ಏನು ಗೊತ್ತಾ? ಪ್ರೊಡ್ಯೂಸರ್ಸ್ ಬಿಕಮ್ ಎ, ಅಂದ್ರೆ should be a strong producers. ಯಾರು ಈ ಸಮಾಜಕ್ಕೆ ಉತ್ತಮ ಆಸ್ತಿಯ ಪ್ರಜೆಗಳನ್ನ ನಿರ್ಮಾಣ ಮಾಡ್ತಾರೆ ಅವರು ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಉಡಾಫೆ ಮಾಡೋಗಿಲ್ಲ. ಕಲಿಕೆಯ ಸಂದರ್ಭದಲ್ಲಿ, ಕಲಿಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಗಂಭೀರವಾಗಿರ್ಬೇಕಾಗುತ್ತೆ. ಎಲ್ಲರೂ ಕೆಲವರು ಹೇಳ್ತಾರೆ, ಏ ಸ್ನೇಹಿತರಂತೆ ಇರಿ ಅಂತ.
ಅದರ ಪ್ರತಿಫಲ ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ. ಈಗ ಮುಟ್ಟಂಗಿಲ್ಲ, ಬೈಯಂಗಿಲ್ಲ. ನೀವು ನಂಬ್ತೀರಿ ಇಲ್ವೋ, DS Nagaraju 25 marks test ಅಲ್ಲಿ 24.5 ತೆಗೆದ್ರೆ ವಿದ್ಯಾರ್ಥಿಗಳ ಸಮಕ್ಷಮ ಕತ್ತು ಬಗ್ಗಿಸಿ ಸೊಂಟದ ಮೇಲೆ ಹೊಡಿತಾ ಇದ್ರು ನಮ್ಗೆ, ಗೊತ್ತಾ? ನಾವ್ ಯಾರು ಬೇಜಾರು ಮಾಡ್ಕೊತಿರ್ಲಿಲ್ಲ. ಇನ್ನು ಅರ್ಧ ಮಾರ್ಕ್ ಯಾಕೆ ತೆಗಿಲ್ಲ, ನನಗೆ ಏನು ಸಾಮರ್ಥ್ಯ ಇಲ್ವಾ ಅಂತ ಕೇಳ್ತಿರೋರು. He was questioning in front of the students himself, his ability. ನಾನು ಅರ್ಧ ಮಾರ್ಕ್ಸ್ ನೀನು ಕಡಿಮೆ ತೆಗೆದಿದ್ಯಾ ಅಂದ್ರೆ ನಾನು ಏನ್ ತಪ್ಪು ಮಾಡಿದ್ದೆ, ಸರಿ ಪಾಠ ಮಾಡಿಲ್ವಾ ಅಂತೇಳಿ ಪ್ರಶ್ನೆ ಮಾಡ್ಕೊಂತಿದ್ರು. ನಾನು ಹಾಗೆ ಊಹೆ ಮಾಡ್ಕೊಂತೀನಿ. ಅಂತಹ ಗುರುಗಳನ್ನ ಹೊಂದಿರುವಂತ ಶಾಂತಿ ಕಾಲೇಜು ಇಡೀ ಜಿಲ್ಲೆಗೆ ಒಂದು ಆಸ್ತಿ, ಇಡೀ ಜಿಲ್ಲೆಗೆ ಒಂದು ಆಸ್ತಿ. ಬಹಳ ಖುಷಿ ಆಯ್ತು. ಎಲೆಕ್ಷನ್ ಟೈಮಲ್ಲಿ ಮಾತ್ರ ಒಂದ್ಸಲ ನಾನು ವಿಸಿಟ್ ಮಾಡಿದೆ. ನಾನು when I was additional DC MP election conduct ಮಾಡಿದಾಗ ಮತ್ತು MLA election conduct ಮಾಡಿದಾಗ ಈ ಶಾಲೆಗೆ ಎಲೆಕ್ಷನ್ ಡ್ಯೂಟಿಗೆ ಒಂದ್ಸಲ ವಿಸಿಟ್ ಮಾಡಿದ್ದೆ. ಅವಾಗ ಯಾರೋ ಒಬ್ರು ಟೀಚರ್ಸ್ ನನಗೆ ಪರಿಚಯ ಆಗಿದ್ರು ಅಷ್ಟೇನೆ, ಹೆಚ್ಚು ಪರಿಚಯ ಇರಲಿಲ್ಲ. ಇವತ್ತು ಬಹಳ ಖುಷಿ ಆಯ್ತು. ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಶಾಂತಿ ಶಿಕ್ಷಣ ಸಂಸ್ಥೆಯೊಂದು ಪ್ರಾರಂಭ ಆಗಿದ್ದಕ್ಕೋಸ್ಕರ ಸಾವಿರಾರು ವಿದ್ಯಾರ್ಥಿಗಳು ಯೋಗ್ಯಸ್ಥರಾಗಿ, ವಿಚಾರವಂತರಾಗಿ ಈ ಜಿಲ್ಲೆಗೆ, ಈ ತಾಲೂಕಿಗೆ, ತಮ್ಮ ಕುಟುಂಬಕ್ಕೆ ಒಂದು ಒಳ್ಳೆಯ ಮೌಲ್ಯವನ್ನ, ಆಸ್ತಿಯನ್ನ ನಿರ್ಮಾಣ ಮಾಡುವಂತ ವ್ಯಕ್ತಿಗಳಾಗಿದ್ದಾರೆ. ಅವರ ಸಮಕ್ಷಮ ಇಂಥ ಗುರುಗಳಿಗೆ ನೀವೊಂದು ಅಭಿನಂದನೆಯನ್ನ, ಗುರುವಂದನೆ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಿದ್ದು ಬಹಳ ತೀರಾ ಅಪರೂಪದ ಒಂದು ಅಭಿಮಾನವನ್ನ ಸೃಷ್ಟಿ ಮಾಡುವ ಒಂದು ಸಂದರ್ಭ ಇದು. ಇಂಥ ಸಂದರ್ಭಗಳು ಎಲ್ಲಾ ಕಡೆನೂ ಆದ್ರೆ ಗುರುವೃಂದಕ್ಕೆ ಗೌರವ ಉಳಿಯುತ್ತೆ, ಇಲ್ಲಾಂದ್ರೆ ಟೀಚರ್ಸ್ನ ಕ್ಯಾಶುಯಲ್ ತಗೊಂಡ್ಬಿಡ್ತಾರೆ. ಇವತ್ತು ಮೊಬೈಲ್ ಬಂದಿದೆ, ಲ್ಯಾಪ್ಟಾಪ್ ಬಂದಿದೆ, ಸ್ಮಾರ್ಟ್ ಕ್ಲಾಸ್ ಬಂದಿದೆ. ಇವೆಲ್ಲ ಏನ್ ಮಾಡ್ತಾ ಇದೀವಿ ಗೊತ್ತಾ? ಕಲಿಸುವವರ ಬಗ್ಗೆ ಅಸಡ್ಡೆ, ಜ್ಞಾನ ನೀಡುವ ಪುಸ್ತಕದ ಬಗ್ಗೆ ಅಸಡ್ಡೆಯನ್ನು ಸೃಷ್ಟಿ ಮಾಡ್ತಾ ಇದೆ. ಎಲ್ಲರ ಬುದ್ಧಿ ಪ್ರಕಾಶಿಸ್ತಾ ಇದೆ, ಆದ್ರೆ ಭಾವನೆಗಳು ಪ್ರಕಾಶಿಸ್ತಾ ಇಲ್ಲ. ಅಂತಹ ಒಂದು ಭಾವನೆಗಳು ಪ್ರಕಾಶಿಸಿ ಇವತ್ತು ಗುರುವಂದನೆ ಕಾರ್ಯಕ್ರಮದಲ್ಲಿ ಸಂಯೋಜನೆ ಆಗುವ ಹಾಗೆ ಮಾಡಿದ್ರಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲರೂ ಕೂಡ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿನ ಕೊಡ್ಲಿ. ಸ್ಮರಿಸುವ ಶಕ್ತಿ, ಸ್ಮರಿಸುವ ಶಕ್ತಿ, ಶಿಕ್ಷಣವನ್ನ ಕೊಟ್ಟಂತ ಗುರುಗಳನ್ನ, ಶಿಕ್ಷಣ ನೀಡಿದಂತ, ಶಿಕ್ಷೆ ನೀಡಿದಂತ, ಬದುಕನ್ನು ರೂಪಿಸಿದ ಶಿಕ್ಷಣ ಸಂಸ್ಥೆಯನ್ನ, ಸಂಸ್ಥಾಪಕರನ್ನ, ತಂದೆ ತಾಯಿಗಳು ನೆನಪು ಮಾಡುವಂತ ಒಂದು ಅವಕಾಶ ಇದೆಯಲ್ಲ, ಇದು ರಾಷ್ಟ್ರ ದೇವೋಭವದ ಸಂಕೇತ ಆಗುತ್ತೆ. ನಾವು ನಮಗಾಗಿ ಮಾಡ್ಕೊಂತೀವಿ, ಆದ್ರೆ ಸಮಾಜಕ್ಕೆ, ಕಲಿಸಿದವರಿಗೆ, ಕೊಟ್ಟವರಿಗೆ, ಬಗೆದವರಿಗೆ, ಬಯಸಿದವರಿಗೆ ಏನಾದ್ರೂ ಕೊಡ್ಬೇಕು ಅನ್ನೋ ಭಾವನೆ ಇದೆಯಲ್ಲ, ಈ ಭಾವನೆಯೇ ನಿಜವಾದ ಭೌತಿಕತೆ. ಈ ಸಂದರ್ಭ ಇದೆಯಲ್ಲ, ಅದು ಭೌತಿಕವಾಗಿ ನಮ್ಗೆ ಕಾಣುತ್ತೆ. ನೀವೆಲ್ಲರೂ ಕೂಡ ಈ ದಂಪತಿಗಳಿರುವನ್ನು ಕೂರಿಸಿ ಆ ತಾಯಂದ್ರಿಗೆ ಬಹಳ ಖುಷಿ ಆಗುತ್ತೆ. ಇಂಥವನ್ನ ನಾನು ಕಟ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ, ಇಂಥವನ್ನ ಕಟ್ಕೊಂಡಿದ್ದಕ್ಕೂ ನಾನು ಸಾರ್ಥಕ ಆಯ್ತು ಅಂತ ಅವ್ರು ನಿಜವಾಗ್ಲೂ ಖುಷಿ ಪಡ್ತಾರಲ್ವಾ? ನಿಮ್ಮ ಜೀವಮಾನದ ಒಂದು ಹೆಮ್ಮೆಯ ಸಂಗತಿ ಇವತ್ತು ನಿಮ್ಮನ್ನ ಅವ್ರ ಜೊತೆ ಕೂರಿಸಿ ನಿಮಗೂ ಕೂಡ ಸಮಪಾಲಿನ ಗೌರವ ಕೊಟ್ಟಿದ್ದಾರೆ. ಸಮಪಾಲಿನ ಗೌರವ ನಿಮಗೆ ಕೊಟ್ಟಿದ್ದಾರೆ ಅಂದ್ರೆ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ ತಾಯಿ.
ಇದು ನನ್ನ ಆದೇಶ ತಿಳ್ಕೊಳ್ಳಿ ಅಥವಾ ಮನವಿ ಅಂತ ತಿಳ್ಕೊಳ್ಳಿ. ನಿವೃತ್ತರಾಗ್ಬಿಟ್ರು ಅಂತ ನೀವು ಅವ್ರನ್ನ ನೋಡಬಾರ್ದು ಅಲ್ವಾ? ನೋಡಿ, ಹೋಗಿದೆ ಸೂಚನೆ, ನಾವು ಕೊಡ್ತಿರುವಂತ ಸೂಚನೆ ನಿಮಗೆ ಭಗವಂತನೇ ಕೊಡ್ತಾ ಇದ್ದಾನೆ. ಅವರು ನಿವೃತ್ತರಾಗ್ಬಿಟ್ರು, ದುಡಿತಾ ಇಲ್ಲ ಅಂತೇಳಿ ಟ್ರೀಟ್ ಮಾಡಬಾರ್ದು. ಚೆನ್ನಾಗಿ ನೋಡ್ಕೋತೀರಲ್ವಾ? ಎದ್ದು ನಿಂತ್ಕೊಂಡು ಭರವಸೆ ಕೊಡಿ, ಈಗ ಎದ್ದು ನಿಂತ್ಕೊಂಡು ಭರವಸೆ ಕೊಡಿ. ನೋಡ್ಕೋತಾರ? ವೆರಿ ಗುಡ್, ಬಹಳ ಖುಷಿ ಆಯ್ತು. ಯಾಕೆ ಗೊತ್ತಾ? ನಿವೃತ್ತಿಯ ನಂತರದಲ್ಲಿ ಬೇಸರ ಆಗ್ಬಿಡುತ್ತೆ, ನಿವೃತ್ತಿ ನಂತರ ಬೇಸರ ಆಗುತ್ತೆ. ಅವ್ರನ್ನ ಮೊದಲು ಕುಟುಂಬ ಚೆನ್ನಾಗಿ ಪೋಷಣೆ ಮಾಡಬೇಕು. ಕುಟುಂಬ ಚೆನ್ನಾಗಿ ಪೋಷಣೆ ಮಾಡಿದ್ರೆ ಸಮಾಜದಲ್ಲಿ ಅವರು ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಅವರ ವಿದ್ವತ್ತನ್ನ, ಅವರ ಸಂಪನ್ಮೂಲ ಶಕ್ತಿಯನ್ನ, ಅವರ ಭಾವನೆಗಳನ್ನ ಶಾಂತಿ ಕಾಲೇಜು ಈ ಶಿಕ್ಷಣ ಸಂಸ್ಥೆ ಅಲ್ಲಲ್ಲಿ ಅವಾಗವಾಗ ಅಗತ್ಯವಿದ್ದ ಕಡೆ ಬಳಸ್ಕೊಳ್ಳಿ. ಅವರ ಸೇವೆಯನ್ನ ಈ ಒಂದು ಸಂಸ್ಥೆಗೆ ಅವರು ನಿವೃತ್ತಿ ಜೀವನದಲ್ಲೂ ಕೂಡ ಆಗಾಗ್ಗೆ ಬಂದು ಅವಕಾಶ ಮಾಡಿಕೊಂಡು ಸಲಹೆ ಸೂಚನೆ ಮಾರ್ಗದರ್ಶನ ಮಾಡ್ತಾ ಇದ್ರೆ ನಿಮಗೂ ಕೂಡ.